ಜೊತೆಲಿ ಬಂದಂಗೆ ಆಯ್ತು.
ಇದು ಆ, ವ್ಯಾಸರಾಯ ಸಮುದ್ರಂ ಅಂತ ಈ ಜಾಗದ್ದೇನಿದೆ, ನಾನು ಒಂದಿಷ್ಟು ಇದ್ರ ಬಗ್ಗೆ ಸ್ಟಡಿ ಮಾಡಿರೋ ಒಂದು ಮಾಹಿತಿಗಳನ್ನು ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಹಲೋ. ಹಾಂ. ಹಾಂ, ಅದೇ ಹಾಂ, ನಾನು ಹೋಗಿದ್ದೆ.
ಅಂದರೆ ವ್ಯಾಸರಾಜರ ಪರಾಕಲ್ ನಾವು ಅನೇಕ ಅಗ್ರಹಾರ ತಟಾಕ ನಿರ್ಮಾಪಕ ಅಂತ ವ್ಯಾಸರಾಜರನ್ನ ಸ್ತೋತ್ರ ಮಾಡ್ತೀವಿ. ಸೊ ತಟಾಕ ನಿರ್ಮಾಪಕ ಅಂದರೆ ಯಾವ ತಟಾಕ ಎಲ್ಲಿ ಕಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನೊಂದು ಸ್ವಲ್ಪ ಜಿಜ್ಞಾಸೆ ಮಾಡ್ತಾ ಹೋದಾಗ ಸುಮಾರು ಈ ವ್ಯಾಸನಕೆರೆ ಅಂತ ಏನೋ ಇದ್ರ ಹತ್ರ ಸಿಗತ್ತೆ.
ಮರಿಯಮ್ಮನಹಳ್ಳಿ.
ಅದಾದಮೇಲೆ ಅವರು ಇದರಲ್ಲಿ ಇವನು ರಾಘವೇಂದ್ರಪ್ಪ ಕವಿ ಸಾರಸ್ವತ ಪರಿಣಯದಲ್ಲಿ ಹೇಳ್ತಾನೆ ಮೂವತ್ತೆರಡು ತಟಾಕಗಳನ್ನು ವ್ಯಾಸರಾಜರು ಕಟ್ಟಿಸಿದ್ದಾರೆ ಅಂತ. ಬಟ್ ಅದು ನಮಗೆ ಇವತ್ತು ಎಲ್ಲೂ ಕಾಣಿಸ್ತಿಲ್ಲ ಅಷ್ಟೊಂದು. ಅವನು ಹೇಳೋದು ದೊಡ್ಡಬಳ್ಳಾಪುರದ ಹತ್ರನೇ ಮೂವತ್ತೆರಡು ಅನ್ನೋದೊಂದು ಮಾತನ್ನ ಹೇಳ್ತಾರೆ.
ಮೂವತ್ತೆರಡು. ಓಹೋ.
ಯಾಕೆಂದ್ರೆ ಬೃಹತ್ ಪುರಸ್ಥ ಅಂತ ಏನೋ ಒಂದು ಸ್ಪಷ್ಟ ಹಿಂದಿನ ಕರಿತಿದ್ರು ತುಂಬಾ. ಯಾಕೆಂದ್ರೆ ಅಲ್ಲಿ ಗೌಡಗೆರೆ ಫ್ಯಾಮಿಲಿಗಳು ಎಲ್ಲ ತುಂಬಾ ದೊಡ್ಡ ದೊಡ್ಡ ಎಲ್ಲ ವ್ಯಾಸರ ಸುಮಾರು ವ್ಯಾಸರಾಜರ
ಪೆನುಕೊಂಡದ್ದು ಅವ್ರದ್ದೇ, ಪೆನುಕೊಂಡ ಕೆರೆ.
ಪೆನುಗೊಂಡ ಕೆರೆ ಅವ್ರದ್ದು.
ಕ್ಷೇತ್ರ ಬಹಳ ದೊಡ್ಡದಿತ್ತು ಆ ಜಾಗದಲ್ಲಿ ಅಂತ. ಸೊ ಹಾಗೆ ನೋಡ್ತಾ ಬಂದ್ರೆ ಆದ್ರೆ ವ್ಯಾಸರಾಜರು ಕಟ್ಟಿಸಿರೋ ಬೇರೆ ನಮಗೆ ಕೆರೆಗಳ ಬಗ್ಗೆ ಯಾವ್ದ್ರಲ್ಲೂ ಉಲ್ಲೇಖ ಇಲ್ಲ. ಈ ವ್ಯಾಸರಾಯ ಸಮುದ್ರದ ಮಾತ್ರ ಬಹಳ ಸ್ಪಷ್ಟ ಉಲ್ಲೇಖವನ್ನು ನಾವು ಕಾಣ್ತೇವೆ. ಒಂದು ಆ, ವ್ಯಾಸಯೋಗ ಚರಿತೆಯಲ್ಲಿ ಉಲ್ಲೇಖ ಮಾಡ್ತಾ ಕವಿ ಅವನು ಯಾಕೆ ಮೋಸ್ಟ್ಲಿ ಪ್ರಾಯಶಃ ಅವನಿಗೆ ಸಿಕ್ಕಿರ್ಬೋದು ಅಂದ್ರೆ ಕಂಚಿಯವನವನು. ಸೊ ಕಂಚಿಯಿಂದ ಈ ದಿಕ್ಕಲ್ಲಿ ಬರ್ತಾ ಅವನಿಗೆ ಇದು ಸಿಕ್ಕಿರೋದ್ರಿಂದ ಇದ್ರ ಬಗ್ಗೆ ಅವನಿಗೆ ಚೆನ್ನಾಗಿ ಅರಿವಾಗಿದೆ, ಅದರಿಂದ ಅದ್ರ ಬಗ್ಗೆ ಉಲ್ಲೇಖ ಮಾಡಿದೆ ಅಂತ ನನ್ನ ಅನಿಸಿಕೆ. ಸೊ ಅವನು ಹೇಳೋ ಪ್ರಕಾರ ಅಂತೂ ಇಲ್ಲಿ ದೊಡ್ಡ ಅಗ್ರಹಾರ ಕಟ್ಟಿಸಿದ್ರು, ಅಲ್ಲಿ ಸುಮಾರು ಯತಿಗಳು, ಗೃಹಸ್ಥರು, ಬ್ರಹ್ಮಚಾರಿಗಳು ಎಲ್ಲ ವಾಸ ಮಾಡ್ಕೊಂಡಿದ್ರು. ಪ್ರತಿನಿತ್ಯ ವ್ಯಾಸತ್ರಯದನ್ನು ಹೇಳ್ತಾನೆ ನಾವು, ನ್ಯಾಯಾಮೃತಾದಿಗಳ ಚಿಂತನೆ ನಡೀತಾ ಇತ್ತು. ತುಂಬಾ ಅಧ್ಯಯನ ಮಾಡ್ತಾ ಮಾಡ್ತಾ ಅದರ ಪ್ರಭಾವ ಎಷ್ಟಾಗಿತ್ತು ಅಂದ್ರೆ ಗಿಣಿಗಳು ಅದನ್ನು ಮಾತಾಡ್ತಿದ್ವು. ಅಷ್ಟರ ಮಟ್ಟಿಗೆ ಇಲ್ಲಿ ವ್ಯಾಸತ್ರಯಾದಿಗಳ ಪಾಠ ಪ್ರವಚನ ನಡೆದಿರುವಂತ ಜಾಗ ಇದು. ನಮಗೆ ಪ್ರಾಯಶಃ ಹೆಂಗೆ ನವವೃಂದಾವನ ಕ್ಷೇತ್ರ ಬಹಳ ದೊಡ್ಡದು ನಾವು ಪರಿಗಣಿಸ್ತೇವೋ, ಮೋಸ್ಟ್ಲಿ ಅಷ್ಟಷ್ಟು ಅಷ್ಟೇ ಇಂಪಾರ್ಟೆನ್ಸ್ ಇದಕ್ಕಿದೆ ಅಂತ ನಮ್ಗೆ ಅನ್ಸತ್ತೆ. ಅಷ್ಟು ವ್ಯಾಸತ್ರಯಗಳ ಚಿಂತನೆ ನಡೆದಿದೆ ಇಲ್ಲಿ ಅಂತ ನನಗೆ ಅವನ ಉಲ್ಲೇಖದಂತ ನಮ್ಗೆ ಕಾಣುತ್ತೆ. ಅದ್ರ ಬಿಟ್ಟರೆ ನಮಗೆ ಸ್ಪಷ್ಟ ಇನ್ನೊಂದು ಸಿಗೋದು ಶಾಸನದಲ್ಲಿ. ಕೃಷ್ಣದೇವರಾಯ ಹಾಕಿ ಅದನ್ನ ಕಮಲಾಪುರ ಪ್ಲೇಟ್ಸ್ ಅಂತ ಕರೀತಾರೆ. ಅದು ಅಲ್ಲೇ ಸಿಕ್ಕಿ ಕಮಲಾಪುರದಲ್ಲಿ ತಾಮ್ರಶಾಸನ ಹನ್ನೊಂದು ಪ್ಲೇಟ್ಸ್ ಇದೆ. ಅದರಲ್ಲಿ ಸುಮಾರು ಮುನ್ನೂರ ಹದಿನೆಂಟು ಫ್ಯಾಮಿಲಿಗಳಿಗೆ ವ್ಯಾಸರಾಜರು ಇಲ್ಲಿ ಅಂದ್ರೆ ಕೃಷ್ಣದೇವರಾಯ ಐದು ಹಳ್ಳಿಗಳನ್ನ, ಈ ಬೆಟ್ಟಕೊಂಡ, ಕಂದಕೂರು, ಆಮೇಲೆ ಇನ್ನೊಂದು ಯಾವ್ದೋ ಮೂರ್ನಾಲ್ಕು ಹಳ್ಳಿಗಳು ಬರುತ್ತೆ, ಎಲ್ಲ ಜಾಗಗಳನ್ನ ಸೇರಿಸಿ ದಾನ ಮಾಡ್ತಾನೆ. ದಾನ ಮಾಡಿದಾಗ ಅವರು ಅದನ್ನ ಮುನ್ನೂರ ಹದಿನೆಂಟು ಬ್ರಾಹ್ಮಣರಿಗೆ ಅವರ ಗೋತ್ರ, ಹೆಸರು ಎಲ್ಲ ಉಲ್ಲೇಖ ಮಾಡಿ ದಾನ ಮಾಡಿರೋ ಶಾಸನ ಅದು. ಅದರಲ್ಲಿ ಪುರಂದರದಾಸರ ಮಕ್ಕಳ ಹೆಸರು ಬರುತ್ತೆ, ಮೂರು ಜನ ಅವ್ರ ಮಕ್ಕಳು, ಅವ್ರಿಗೂ ದಾನ ಮಾಡಿದ್ದಾರೆ ಭೂಮಿಗಳನ್ನ. ಆಮೇಲೆ ಆ, ಇಷ್ಟು ಶಾಸನದಲ್ಲಿ ನಮಗೆ ಸ್ಪಷ್ಟವಾಗಿ ಸಿಗುವಂತ ಮಾಹಿತಿ. ಇನ್ನ ದಾಸರ ಪದ್ಯಗಳಲ್ಲಂತೂ ವ್ಯಾಸರಾಯರು ಅದನ್ನ ಹೇಳಬೇಕಾದ್ರು ವ್ಯಾಸ ಸಮುದ್ರವನ್ನು ಕಟ್ಟಿ ನೀ ಮೆರೆದೆ ಧರಣಿಯೊಳಗೆ ಅಂತ ಆ ರೀತಿಯಾಗಿ ಅನೇಕ ಉಲ್ಲೇಖಗಳನ್ನು ನಾವು ಕಾಣ್ತೇವೆ. ಆ, ಮತ್ತೆ ಬ್ರಿಟಿಷರ ಕಾಲದ ಅನೇಕ ಡಾಕ್ಯುಮೆಂಟ್ಸ್ಗಳು ಹಳೆಯದು ತೆಗೆದಾಗ್ಲೂ ಕೂಡ ಅವ್ನು ಬರೀತಾನೆ ಪಾಪಗ್ನಿ ರಿವರ್ ಅಂತ ಅವ್ನು ಮೆನ್ಷನ್ ಮಾಡಿ, ಪಾಪಗ್ನಿ ರಿವರಿಗೆ ಇರುವಂತಹ ಒಂದು ಡ್ಯಾಮ್ ಅಂದ್ರೆ ಅವತ್ತಿನ ಕಾಲಕ್ಕೆ ಮೆನ್ಷನ್ ಮಾಡಿ ಇದೊಂದನೇ ವ್ಯಾಸರಾಯ ಸಮುದ್ರಂ ಅಂತ. ಕಂದಕೂರ್ ಹತ್ರ ಒಂದು ಲಾರ್ಜ್ ಟ್ಯಾಂಕ್ ಇದೆ ವ್ಯಾಸರಾಯ ಸಮುದ್ರಂ ಅಂತ ಬರೀತಿದ್ದಾನೆ ಅವನು. ಅದಾದ್ಮೇಲೆ ಒಂದಿಷ್ಟು ವಿವಾದಗಳ ಬಗ್ಗೆನೂ ಅವ್ರ ಟೈಮಲ್ಲಿ ನಡೆದಿದ್ದ ಬ್ರಿಟಿಷರ ಕಾಲದ ದಾಖಲೆಗಳಲ್ಲೂ ವ್ಯಾಸರಾಯ ಸಮುದ್ರ ಅನ್ನೋದು ದಾಖಲೆ ಸಿಗತ್ತೆ. ಅದೆಲ್ಲ ನಾನು ಗ್ರೂಪಲ್ಲಿ ಹಾಕಿದ್ದೀನಿ ಸುಮಾರು ದಾಖಲೆಗಳನ್ನೆಲ್ಲ. ಇದು ನಮಗೆ ಇದ್ರ ನಮಗೆ ಸಿಗ್ತಾ ಇರೋ ದಾಖಲೆಗಳು.
ಆದ್ರೆ ನಮಗೆ ಇವಾಗ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಈ ಟೂ ತೌಸಂಡ್ ನೈನಲ್ಲಿ ಗೌರ್ಮೆಂಟು ಒಂದು ಇಡೀ ಆಲ್ ಓವರ್ ಇಂಡಿಯಾದಲ್ಲಿರೋ ಎಲ್ಲ ಡ್ಯಾಮ್ ಲಿಸ್ಟ್ ತರಿಸ್ಕೊಂತು. ತರಿಸ್ಕೊಂಡಾಗ ಇದನ್ನ ಅವನೇನು ಮಾಡಿದ್ದಾರೆ, ವ್ಯಾಸರಾಯ ಸಮುದ್ರ ಅನ್ನೋದನ್ನ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಬಿಲ್ಟ್ ಆಗಿರೋದು ಅಂತ ಕೊಟ್ಟಿದೆ ದಾಖಲೆ. ನಾವು ಇವಾಗ ಅದನ್ನ ಚೇಂಜ್ ಮಾಡಿಸಿ ಇದು ವ್ಯಾಸರಾಯರು ಕಟ್ಟಿಸಿದ್ದು ಅನ್ನೋದನ್ನ ನಾವು ಸಾಬೀತುಪಡಿಸಿ ಇದರಲ್ಲಿ ವ್ಯಾಸರಾಜರ ಒಂದು ಹೆಸರು ಬರುವಂತೆ ಈ ದೇವಸ್ಥಾನ ನೋಡಿದ್ರೆ ಪ್ರಾಣದೇವರ ದೇವಸ್ಥಾನ ಎಷ್ಟು ಅಧ್ವಾನ ಆಗಿದೆ, ಅದೆಲ್ಲ ಜೀರ್ಣೋದ್ಧಾರ ಮಾಡಿ ಮತ್ತೆ ನಾವು ವ್ಯಾಸರಾಜರ ಸೇವೆ, ಇದು ದೊಡ್ಡ ಸೇವೆ ಅಂತ ನನ್ನ ಅನಿಸಿಕೆ. ಇದನ್ನ ಮತ್ತೆ ನಾವು ಜೀರ್ಣೋದ್ಧಾರ ಮಾಡಿಸಿ ಇಲ್ಲಿ ನಮ್ಮೂರು ವರ್ಷಕ್ಕೊಮ್ಮೆ ಯಾತ್ರೆ ತರ, ಯಾಕೆಂದ್ರೆ ಪಾಪಗ್ನಿ ನದಿ ಕಟ್ಟಿರುವಂತಹ ಒಂದು ಡ್ಯಾ ಅಣೆಕಟ್ಟಿದು, ಸುಮ್ಮನೆ ಯಾವುದೋ ಕೆರೆ ಅಲ್ಲ.
ಖಂಡಿತ.
ಇದು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅದ್ರ ವಿಸ್ತಾರ ಎಷ್ಟಿದೆ, ಅದು ಎಂತ ಮತ್ತೆ ಪರಿಸರ ಹೇಗಿದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಇದನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ.
ಮತ್ತೆ ಇನ್ನೊಂದು ಇಲ್ಲಿ ಆ, ಕನಕದಾಸರು ಆ, ಕೋ- ಕೋಣಂತೂಬು.
ಆ ಕೋಣಂತೂಬು ಅವೆಲ್ಲ ನಡೆದಂತಹ ಘಟನೆಗಳು ನಮಗೆ ಇಲ್ಲಿ ಸಿಗತ್ತೆ.
ಹಾ. ಆ,
ತುಂಬಾ ಐತಿಹಾಸಿಕವಾಗಿ ಬಹಳ ಇದಕ್ಕೆ ಮಹತ್ವ ಇದೆ. ಇದನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ.
ಅದು ಸಿನಿಮಾಗಳಲ್ಲಿರೋ ಕ್ಲಿಪ್ ತೆಗೆದು ಹಾಕಿದ್ರೆ ಅಟ್ಲೀಸ್ಟ್ ಇನ್ನೊಂಚೂರು ಅದಕ್ಕೊಂದು ಮಹತ್ವ.
ಅದರ ಜೊತೆಗೆ ನಮ್ಮ ಇಲ್ಲಿ ಇವರು ಲೋಕಲಲ್ಲಿ ಜನ ಜನ ಹೇಳುವಂತೆ ಪಾಂಡವರು ಕೂಡ ವನವಾಸಕ್ಕೆ ಬಂದಾಗ ಇಲ್ಲಿ ಉಳ್ಕೊಂಡಿದ್ದಂತಹ ಒಂದು ಜಾಗ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ತುಂಬಾ ದೊಡ್ಡ ಏಕಶಿಲಾ ಬಂಡ, ಅದರಲ್ಲಿ ಪ್ರಾಣದೇವರನ್ನ ಕೆತ್ತನೆ ಮಾಡಿರೋದು ಕಾಣುತ್ತೆ. ಬಹಳ ಸುಂದರವಾದ ಪರಿಸರ. ಎಲ್ಲ ವ್ಯಾಸರಾಜರ ಶಿಷ್ಯರು ನಾವು ಮಾಧ್ವರು ಅಂತ ನಾವು ಹೆಮ್ಮೆ ಪಡಬೇಕಾದಂತ ಒಂದು ಜಾಗ ಇದು. ವ್ಯಾಸರಾಜರು ಇಂಥ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಹೆಮ್ಮೆ ಪಡಬೇಕು. ಇದಕ್ಕೆಲ್ಲರೂ ಕೂಡ ಸೇರಿ ಇದನ್ನ ಮತ್ತೆ ನಾವು ಪುನಃ ಒಳ್ಳೆಯ ರೀತಿಯಲ್ಲಿ ಬೆಳೆ ಅದು ಚೆನ್ನಾಗಿ ಅಭಿವೃದ್ಧಿ ಆಗುವಂತೆ ವ್ಯವಸ್ಥೆಗಳನ್ನ ಮಾಡೋಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀಕೃಷ್ಣ.